ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟ್ರೇಷನ್ ಬೆಂಗಳೂರು. ಡಿಸೆಂಬರ್ 14ರಂದು ನಡೆಯಲಿರುವ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಪಂಚವಾರ್ಷಿಕ ಚುನಾವಣೆ ಕುರಿತು ಸಿಂದಗಿಯಲ್ಲಿ ಇಂದು ಎಸ್ಎಂಕೆ ತಂಡದ ಪರವಾಗಿ 61 ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕು ಎಂದು ಕೋರಿ ಪತ್ರಿಕಾಗೋಷ್ಠಿ ಮುಖಾಂತರ ವಿದ್ಯುತ್ ಗುತ್ತಿಗೆದಾರರಲ್ಲಿ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಗುರಣ್ಣ ಹುಣಶಾಳ್, ತಾಲೂಕು ಅಧ್ಯಕ್ಷರು, ಬಿಎಸ್ ನರಗೋದಿ, ಎಸ್ಸಿ ಎಸ್ಟಿ ಘಟಕದ ಜಿಲ್ಲಾಧ್ಯಕ್ಷರು, ಹಿರಿಯ ಗುತ್ತಿಗೆದಾರರಾದ ರವಿ ಪೂಜಾರಿ, ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನದ ಅಭ್ಯರ್ಥಿ ಸಂಗಪ್ಪ ಕಡ್ಲಗೊಂಡ್ ಹಾಗೂ ಭೀಮಾಶಂಕರ್ ಲಕ್ಕುಂಡಿ ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು. ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂತಂದರೆ, ಪತ್ರಿಕೆ ಮೊದಲಾಗಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ಗುರಾಣ ಹುಣಸಾಳ್ ಅವರಿಗೆ ಈ ಪತ್ರಿಕಾ ಇದಕ್ಕೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ಸಹೋದ್ಯೋಗಿಯಾದಂಥ ಭೀಮಾಶಂಕರ್ ಲಕ್ಕುಂಡಿಯವರನ್ನು ಸ್ವಾಗತ ಮಾಡ್ಕೊತ, ಅದರಂತೆ ನಮ್ಮ ಈ ಪಂಚವಾರ್ಷಿಕ ಚುನಾವಣೆಯ ಅಭ್ಯರ್ಥಿಯಾದಂಥ ಸಂಗಣ್ಣ ಕಡ್ಲಗೊಂಡವರು ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ಅವರ ಕ್ರಮ ಸಂಖ್ಯೆ 128 ಆಗಿರುವುದರಿಂದ ಅವರು ಕೂಡ ಈ ಸಭೆಗೆ ಸ್ವಾಗತಿಸುತ್ತೇನೆ. ಅದರಂತೆ ನಮ್ಮ ಹಿರಿಯ ಗುತ್ತಿಗೆದಾರರಂಥ ಸಹೋದ್ಯೋಗಿ ಮಿತ್ರರಾದಂಥ ರವಿ ಪೂಜಾರಿಯವರನ್ನು ಈ ಪತ್ರಿಕಾಗೋಷ್ಠಿಗೆ ಅವರನ್ನು ಸ್ವಾಗತಿಸುತ್ತೇನೆ. ಅದರಂತೆ ಈ ನಮ್ಮ ಪಂಚವಾರ್ಷಿಕ ಚುನಾವಣೆಯಲ್ಲಿ ಹಿಂದೆ ಆಡಳಿತ ಮಾಡಿದಂಥ ತಂಡವನ್ನು ಕಿತ್ತೆಗೆದು ಬರ್ತಕ್ಕಂಥ ಚುನಾವಣೆಯಲ್ಲಿ SMK ತಂಡವನ್ನು ಆರಿಸಿ ಸಮೃದ್ಧ ಅಧಿಕಾರ ಮತ್ತು ಗುತ್ತಿಗೆದಾರರ ಸರ್ವಾಂಗೀಣ ಪ್ರಗತಿಗಾಗಿ ಶ್ರಮಿಸುವಂಥ ನಮ್ಮ ಸಂಗಣ್ಣ ಕಡ್ಲಗೊಂಡವರಿಗೆ ಅಮೂಲ್ಯವಾದ ಮತವನ್ನು ಕೊಟ್ಟು ಕರ್ನಾಟಕ ರಾಜ್ಯಾದ್ಯಂತ ಅವರ ಕ್ರಮ ಸಂಖ್ಯೆ 128 ಮತ್ತು SMK ತಂಡಕ್ಕೆ ಪ್ರತಿಯೊಬ್ಬರು ವಿದ್ಯುತ್ ಗುತ್ತಿಗೆದಾರರ ಏಳಿಗೆಗಾಗಿ ಮತವನ್ನು ಚಲಾಯಿಸಬೇಕಂತೇಳಿ ಅವರಲ್ಲಿ ವಿನಂತಿಸುತ್ತಾ, ಮತ್ತು ಸಾಕಷ್ಟು ಅಭಿವೃದ್ಧಿಯತ್ತ ನಮ್ಮ ಸಂಘ ಈಗ ಪ್ರಗತಿಯಲ್ಲಿ ಮುನ್ನುಗ್ಗಲಿದೆ. ನಮ್ಮ ತಂಡದ ರಾಜ್ಯಾಧ್ಯಕ್ಷರಾದಂಥ ಎಸ್ ರಮೇಶ್ ಅವರು ರಾಜ್ಯ ಅಧ್ಯಕ್ಷರ ಸ್ಥಾನಕ್ಕಿರ್ತಾರೆ. BT Nagaraj ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸ್ತಾರೆ. ಹೀಗೆ 61 ಸ್ಪರ್ಧಿಗಳಿದ್ದು 11 ಮಂದಿ ಆಡಳಿತ ಸ್ಪರ್ಧಿಗಳಾಗಿ ಸ್ಪರ್ಧಿಸುತ್ತಾರೆ. 50 ಮಂದಿ ಜಿಲ್ಲಾ ಮತ್ತು ಸರ್ವ ಸದಸ್ಯರ ಸದಸ್ಯತ್ವವನ್ನು ಪ್ರತಿನಿಧಿಸುತ್ತಾರೆ. ಪ್ರತಿಯೊಬ್ಬರಿಗೆ 61 ಓಟು ಇರುವುದರಿಂದ 61 ಓಟುಗಳನ್ನು, ಯಾವುದೇ ಓಟುಗಳನ್ನು ಮಿಸ್ ಮಾಡಲಾರದೆ ಪ್ರತಿಯೊಬ್ಬರು ಹಾಕುವುದರಿಂದ ಸಂಘ ಯಶಸ್ವಿಯಾಗಿ ನಡೀತಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಮತ್ತು ಅದಾದ ನಂತರ SMK ತಂಡ 61 ಓಟುಗಳು ಇರುತ್ತವೆ. 62 ಯಾರು ಮಾಡಬಾರದು, 61 ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಅದಾದ ನಂತರ ಎಲ್ಲ ತಾಲೂಕು ಹಾಗೂ ಜಿಲ್ಲೆಗಳಲ್ಲಿ ವಿದ್ಯುತ್ ಗುತ್ತಿಗೆದಾರರ ಆಫೀಸು ಸ್ವಂತ ಕಟ್ಟಡ ಮಾಡಿ ಕೊಡಲು ನಾವು ಈ ಪ್ರಣಾಳಿಕೆಯಲ್ಲಿ ಒಪ್ಪಿಕೊಂಡಿರುತ್ತೇವೆ. ದಯಮಾಡಿ SMK ತಂಡಕ್ಕೆ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಮ್ಮ ಪ್ರಣಾಳಿಕೆಗಳು ಟೋಟಲ್ 32 ಪ್ರಣಾಳಿಕೆಗಳ ಬಿಡುಗಡೆ ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾದದ್ದು ಮೊದಲ ಹಿಂದಿನ ಶ್ರೀ ರಮೇಶರ ಇದರಲ್ಲಿ ಸದಸ್ಯತ್ವ ಫೀಸ್ ಏನದ 1000 ಇತ್ತು. ಅದನ್ನು ನಮ್ಮ ಪ್ರಣಾಳಿಕೆ ಒಳಗೆ 650 ರೂಪಾಯಿ ಮಾಡಿರ್ತೇವೆ. ಆಮೇಲೆ ನಮ್ಮ ನೆಲಮಂಗಲದಲ್ಲಿ ಒಂದು ಸ್ವಂತ ಜಾಗ SMK ಅವರು ತೊಗೊಂಡಿದ್ರು ಮೊದಲ. ಈಗೇನು ಅದು ನಮ್ಮ SMK ಟೀಮಿಗೆ ಬಂದ್ರೆ ನಮ್ಮ ಎಲ್ಲ ಸದಸ್ಯರು ಸೇರಿ ಅದೊಂದು ಕಟ್ಟಡ ಸ್ವಂತ ಖರ್ಚಿನಿಂದ ಎಲ್ಲ ಸದಸ್ಯರು ಕೂಡಿ ಸಂಘದ ಖರ್ಚಲ್ಲಿ 1 ರೂಪಾಯಿ ತೊಗೊಳಾರೆ ನಮ್ಮ ಸ್ವಂತ ಖರ್ಚಿಂದ ನಾವು ಮಾಡಿ ಕೊಡ್ತೀವಿ ಅಂತ ಹೇಳಿ ನಮ್ಮಲ್ಲಿ ಭರವಸೆ ಕೊಡ್ತೀನಿ. ನಮ್ಮ SMK team ನಿಮಗೆ ಮೊದಲು ಇದು ನೋಡಿದಿರಿ, ಒಳ್ಳೆ ಟೀಮ್ ಇದೆ. ಮತ್ತು ಈಗ RR team ಹೆಂಗಿದೆ ಅಂತ ನೀವೆಲ್ಲ 3 ವರ್ಷ ನೋಡಿದ್ದೀರಿ, ಅವ್ರ ಬಗ್ಗೆ ಎಲ್ಲ ಗೊತ್ತಿದೆ. ರೋಲ್ಕಾರ್ ರಮೇಶ್ ಅವರು ಎಷ್ಟು ರೋಲ್ಕಾಲ್ ಮಾಡಿದಾರೆ ಅನ್ನೋದು ಅದು ಗೊತ್ತಿದೆ. ಪ್ರತಿ ಜಿಲ್ಲೆ ಹೋದ್ರೂ ಎಲ್ಲ ಕಡೆಯೂ ಅವ್ರ ಬಗ್ಗೆ ಹೇಳ್ತಾರೆ ಜನ. ಮತ್ತು ಏನದ ನಮ್ಮ ಟೀಮಿನ ಮುಂದೆ ಕೆಲಸಗಳು ನೋಡ್ರಿ. ಈಗ ಹೊಸದೇನದ 1 ಲಕ್ಷದಿಂದ 5 ಲಕ್ಷ ತುಂಡು ಗುತ್ತಿಗೆಗಳೇನದಾವಲ್ಲ ಅವೆಲ್ಲ ನಾವು ಏನನ್ನ ಈಡೇರಿಸ್ತೀವಿ. ಪ್ರತಿ ಎಲ್ಲ ನೀವು ಜಿಲ್ಲೆ ಜಿಲ್ಲೆ ಕರೆದ್ರು ತಾಲೂಕು ಕರೆದ್ರು ನಾವು ಬಂದು ನಿಂದಿರ್ತೀವಿ. ನಮ್ದು ಏನೇ ಇದು ಇದ್ರು ಬಂದು ಸಪೋರ್ಟ್ ಮಾಡಿ. ಬರುವಾಗ ಎಲ್ಲರೂ ತಮ್ಮ ಐಡೆಂಟಿ ಕಾರ್ಡುಗಳು ಮತ್ತು ಲೈಸೆನ್ಸ್ ಕಾಪಿ ಕಡ್ಡಾಯವಾಗಿ ತಗೊಂಡು ಬರಬೇಕು. ಮಾಧ್ಯಮದ ಮುಖಾಂತರ ನಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮಾಧ್ಯಮದವರಿಗೆ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ನಮ್ಮ SMK ತಂಡದ ವತಿಯಿಂದ ನಮ್ಮ ವಿಜಯಪುರ ಜಿಲ್ಲೆಯಿಂದ ಅಭ್ಯರ್ಥಿಯಾಗಿ ನಿಂತಿರತಕ್ಕಂಥವರು ಸಂಗಣ್ಣ ದತ್ತಪ್ಪ ಕಡ್ಲಗೊಂಡ. ಇವರ ಕ್ರಮ ಸಂಖ್ಯೆ 128 ಇದ್ದು, ತಾವೆಲ್ಲರೂ ಕೂಡ ನಮ್ಮ ರಾಜ್ಯದ ಎಲ್ಲ ಗುತ್ತಿಗೆದಾರರು SMK ತಂಡಕ್ಕೆ ಬೆಂಬಲವನ್ನು ನೀಡಿ ತಮ್ಮ ಆಶೀರ್ವಾದವನ್ನು ಮಾಡಿ SMK ತಂಡವನ್ನು ಆರಿಸ್ತರಬೇಕು. ಜೊತೆಗೆ ನಮ್ಮ ಸಂಗಣ್ಣ ದತ್ತಪ್ಪ ಕಳ್ಳಗೊಂಡು ಇವರಿಗೂ ಕೂಡ ತಮ್ಮೆಲ್ಲರ ಆಶೀರ್ವಾದ ಮಾಡಿ ತಮ್ಮ ಅಮೂಲ್ಯವಾದ ಮತವನ್ನು ಹಾಕಿ 128 ಕ್ರಮ ಸಂಖ್ಯೆ ಇರುತ್ತದೆ.
ಟೋಟಲ್ ಆಗಿ 61 ಓಟ್ ಇರ್ತವೆ. 61 ಓಟ್ಗಳನ್ನು ಎಲ್ಲರೂ ಹಾಕಿ ನಮ್ಮ SMK ತಂಡವನ್ನು ಆರಿಸಿ ತರಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ರಿಜಿಸ್ಟರ್ಡ್ ಬೆಂಗಳೂರು. ನಾನು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಅಧ್ಯಕ್ಷ ಗುರಣ್ಣ ಹುಣಸಾಳ್ ಮಾತಾಡೋದು. ಏನಪ್ಪ ಅಂತಂದರೆ, ಈ ಸಂಗಣ್ಣ ದತ್ತಪ್ಪ ಕಡಗೊಂಡ ಇವರು SMK ತಂಡದಿಂದ ಸ್ಪರ್ಧಿಸಿದ್ದಾರೆ. ಅವರ ಕ್ರಮ ಸಂಖ್ಯೆ 128 ಇದ್ದು, ತಾವೆಲ್ಲರೂ ಮತ ಚಲಾಯಿಸಬೇಕಂತ ಎಲ್ಲ ತಾಲೂಕಿನ ಹಾಗೂ ಜಿಲ್ಲೆಯ ಗುತ್ತಿಗೆದಾರರಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.